Hi friends, welcome to Krishna's kitchen. ಇವತ್ತಿನ ರೆಸಿಪಿ ರವಾ ಇಡ್ಲಿ. ಬೆಳಗಿನ ತಿಂಡಿಗೆ ಈಸಿಯಾಗಿ ತುಂಬ ಕ್ವಿಕ್ಕಾಗಿ ಬೇಗನೆ ರೆಡಿ ಆಗ್ತಕ್ಕಂಥದ್ದೊಂದು ತಿಂಡಿ. ನೋಡಿ, ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಿ ಬಂದಿದೆ. ಬನ್ನಿ ಮಾಡುವ ವಿಧಾನ ನೋಡೋಣ. ನೋಡಿ, ಈಗ ನಾನು ಒಂದು ಲೋಟದಷ್ಟು ಉದ್ದಿನಬೇಳೆನ ತಗೊಂಡಿದ್ದೀನಿ. ಇದಕ್ಕೆ ನೀರು ಹಾಕ್ಬಿಟ್ಟು ಒಂದೆರಡು ಸಲ ನೀಟಾಗಿ ವಾಶ್ ಮಾಡ್ಕೋಬೇಕು. ಹಾಗೆಯೇ ಇದನ್ನು ಒಂದು 6ರಿಂದ 7 ಅವರಷ್ಟು ನೆನೆಯೋದಕ್ಕೆ ಬಿಡಬೇಕು. ನೋಡಿ, ತೊಳೆದ್ಬಿಟ್ಟು ಅದನ್ನ ಹಾಗೆ ನೆನೆಸೋದಕ್ಕೆ ಇಡಬೇಕು. ಹಾಗೆಯೇ ನೋಡಿ, ಈಗ ನಾವು ಏನು ನೆನೆಸಿರ್ತಕ್ಕಂಥ ಉದ್ದಿನಬೇಳೆ ಈಗ ಒಂದು 5ರಿಂದ 6 ಅವರ್ ಚೆನ್ನಾಗಿ ನೆನ್ಕೊಂಡಿದೆ. ನೋಡಿ, ಈ ಥರ ಎಲ್ಲ ಚೆನ್ನಾಗಿ ನೆನ್ಕೊಂಡಿದೆ. ಇದನ್ನ ಈಗ ನಾವು ಒಂದು ಮಿಕ್ಸಿ ಜಾರ್ಗೆ ಹಾಕ್ಬಿಟ್ಟು ನೀಟಾಗಿ ರುಬ್ಕೋಬೇಕು. ನೋಡಿ, ಈಗ ನಾವು ಈ ಉದ್ದಿನ ಬೇಳೆನ ಮಿಕ್ಸಿ ಜಾರ್ಗೆ ಹಾಕ್ಬಿಟ್ಟು ಒಂದು ಅರ್ಧ ಗ್ಲಾಸಷ್ಟು ನೀರನ್ನು ಸೇರಿಸಿ ಇದನ್ನು ಈ ರೀತಿಯಾಗಿ ರುಬ್ಬಿಟ್ಕೊಂಡಿದ್ದೀವಿ. ನೋಡಿ, ತುಂಬ ನೈಸಾಗೇನೆಲ್ಲ, ತುಂಬ ಮೀಡಿಯಮ್ಮಾಗಿ ಚೆನ್ನಾಗಿ ರುಬ್ಬಿಟ್ಕೊಂಡಿದ್ದೀವಿ. ನಾವು ತಗೊಂಡಿದ್ದೀವಿ ಇಲ್ಲಿ ನೋಡಿ ಇಡ್ಲಿ ರವೆ, ಹಾಫ್ ಕೆ ಜಿಯಷ್ಟು ಇಡ್ಲಿ ರವೆ ತಗೊಂಡಿದ್ದೀನಿ. ನೋಡಿ, ಈಗ ನಾವು ಇದನ್ನು ಒಂದು ಬೌಲ್ಗೆ ಹಾಕ್ಬಿಟ್ಟು ಈಗ ಇದಕ್ಕೆ ನಾವು ಒಂದು ಸ್ವಲ್ಪ ನೀರನ್ನು ಹಾಕ್ಬಿಟ್ಟು ರವೆನ ಒಂದೆರಡು ಸಲ ತೊಳಿಬೇಕು. ನೋಡಿ, ನೀರನ್ನು ಹಾಕ್ಬಿಟ್ಟು ಈಗ ನಾವು ಇದನ್ನು ಒಂದೆರಡು ಸಲ ನೀಟಾಗೆಲ್ಲ ತೊಳಿಬೇಕು. ತೊಳೆದ್ಬಿಟ್ಟು ಇದನ್ನು ನೀರನ್ನು ಸಹ ಎಲ್ಲ ನೀಟಾಗೆಲ್ಲ ಬಗ್ಸ್ಬಿಟ್ಟು, ತೊಳೆದಿದ್ದಾದ ತಕ್ಷಣ ನೀರನ್ನ ಬಗ್ಸ್ಬಿಟ್ಟು ಇಡಬೇಕು. ಹಾಗೆಯೇ ನಾವೇನು ರುಬ್ಬಿಟ್ಕೊಂಡಿರ್ತಕ್ಕಂಥದ್ದು ಉದ್ದಿನಬೇಳೆ ಪೇಸ್ಟ್ ರೆಡಿಯಾಗಿದೆ. ಈಗ ಇದಕ್ಕೆ ನಾವು ತೊಳೆದಿಟ್ಕೊಂಡಿರ್ತಕ್ಕಂಥ ರವೆ ನೋಡಿ, ಈ ರವೆಗೆ ನಾವು ರುಬ್ಬಿರ್ತಕ್ಕಂಥ ಉದ್ದಿನಬೇಳೆನ ಮಿಕ್ಸ್ ಮಾಡ್ಕೋತಾ ಇದ್ದೀವಿ. ನೋಡಿ, ಈ ರೀತಿಯಾಗಿ ಉದ್ದಿನಬೇಳೆ ರುಬ್ಬಿರೋದನ್ನ ರವೆ ಜೊತೆ ಸೇರಿಸ್ಬಿಟ್ಟು ಇದಕ್ಕೆ ನಾವು ಒಂದು 2ರಿಂದ 3 ಚಿಟಿಕೆಯಷ್ಟು ಸೋಡಾ ಪುಡಿನ ಹಾಕ್ತಾಯಿದ್ದೀವಿ. ಹಾಗೆಯೇ ಒಂದು ಸ್ಪೂನಷ್ಟು ನೈಸ್ ಉಪ್ಪನ್ನು ಸಹ ಸೇರಿಸ್ತಾ ಇದ್ದೀವಿ. ನೋಡಿ, ಉಪ್ಪನ್ನು ಸಹ ಸೇರಿಸಾಯಿತು. ಈಗ ನಾವು ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ರವೆ ಮತ್ತು ಉದ್ದಿನಬೇಳೆ ಪೇಸ್ಟ್ನ ನೀಟಾಗಿ ಅದೆಲ್ಲ ಚೆನ್ನಾಗಿ ಎಲ್ಲ ಕಡೆ ಮಿಕ್ಸ್ ಆಗಬೇಕು. ಈ ರೀತಿಯಾಗಿ ನಾವು ಇದನ್ನು ಮಿಕ್ಸ್ ಮಾಡ್ತಾ ಇದ್ದೀವಿ. ನೋಡಿ, ಈಗ ಇದು ಚೆನ್ನಾಗೆಲ್ಲ ಮಿಕ್ಸಿಂಗ್ ಆಗಿದೆ. ಇದನ್ನು ನಾವು ಈಗ ಒಂದು ಓವರ್ ನೈಟು ನೆನೆಸೋದಕ್ಕೆ ಬಿಡಬೇಕು. ಈ ರೀತಿ ಎಲ್ಲನೂ ನೀಟಾಗಿ ಕಲಸ್ಬಿಟ್ಟು ಇದನ್ನು ಒಂದು ರಾತ್ರಿ ಇಡೀ ನೆನೆಸಿಡಬೇಕು. ನೋಡಿ, ಈಗ ರೆಡಿಯಾಗಿದೆ. ಈ ಥರ ಇದನ್ನು ನಾನೀಗ ಒಂದು ಪ್ಲೇಟ್ನ ಮುಚ್ಚಿಬಿಟ್ಟು ಒಂದು ನೈಟ್ ಫುಲ್ ನೆನೆಸೋದಕ್ಕೆ ಬಿಡ್ತಾಯಿದ್ದೀವಿ.
ನೋಡಿ, ಈಗ ಮುಚ್ಚಿಡ್ತಾ ಇದ್ದೀವಿ. ನೋಡಿ, ಹಾಗೆ ಓವರ್ ನೈಟ್ ನೆಂದಿದ್ದಾಗಿದೆ. ಈ ರೀತಿಯಾಗಿ ನೀಟಾಗೆಲ್ಲ ಉಬ್ಕಿದೆ. ತುಂಬ ಚೆನ್ನಾಗಿ ತುಂಬ ಸಾಫ್ಟಾಗಿ ನೆನ್ಕೊಂಡಿದೆ. ನೋಡಿ, ಈ ಥರ ತಿರುಗಿಸ್ತಾ ಇದ್ದರೆ ಚೆಂದ ಇದೆ. ನೋಡಿ, ಈ ರೀತಿಯಾಗಿ ತುಂಬ ಸಾಫ್ಟಾಗಿ ನೆನ್ಕೊಂಡಿದೆ. ಈಗ ನಾವು ಇದನ್ನು ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈಗ ಎಲ್ಲ ಮಿಕ್ಸ್ ಆಗಿದೆ. ಇದನ್ನು ನಾನೀಗ ಒಂದು ಇಡ್ಲಿ ಪಾತ್ರೆ ತೊಗೊಂಡಿದ್ದೀನಿ. ಇಡ್ಲಿ ಪಾತ್ರೆ ನೋಡಿ, ಈ ಪ್ಲೇಟ್ಗೆ ನೀಟಾಗಿ ಎಣ್ಣೆ ಎಲ್ಲ ಸವರಿದ್ದೀವಿ. ನೋಡಿ, ಈ ರೀತಿಯಾಗಿ ಎಣ್ಣೆ ಎಲ್ಲ ಹಚ್ಚಾಗಿದೆ. ಇದಕ್ಕೆ ನಾನೀಗ ನಾವೇನು ರೆಡಿ ಮಾಡಿಟ್ಕೊಂಡಿದ್ದೀವೋ ಹಿಟ್ಟು ಅದನ್ನು ಈಗ ಇದರೊಳಗಡೆ ಹಾಕ್ತಾಯಿದ್ದೀವಿ. ನೋಡಿ, ಈ ರೀತಿಯಾಗಿ ನೀಟಾಗಿ ಹಾಕ್ತಾಯಿದ್ದೀವಿ. ನೋಡಿ, ಈ ರೀತಿಯಾಗಿ ಪ್ಲೇಟ್ ಫುಲ್ ಹಾಕಿದ್ದಾಗಿದೆ. ನೋಡಿ, ಈ ಥರ ಬಂದಿದೆ. ಹಿಟ್ಟು ತುಂಬ ಚೆನ್ನಾಗಿ ಸಾಫ್ಟಾಗಿ ನೆನ್ಕೊಂಡಿರೋದ್ರಿಂದ ಗಂಟಿಲ್ಲದೆ ಇರೋ ಥರ ಇದೆ. ಈಗ ನಾವು ಇದನ್ನು ಇಡ್ಲಿ ಪಾತ್ರೆಗೆ ಇಟ್ಬಿಟ್ಟು ಸ್ಟವ್ ಮೇಲೆ ಇಟ್ಟಿದ್ದೀವಿ. ನೋಡಿ, ಈಗ ಬೇಯ್ತಾ ಇದೆ. ನೋಡಿ, ಈಗ ಈ ಥರ ಇಡ್ಲಿ ರೆಡಿಯಾಗಿದೆ. ತುಂಬ ಸಾಫ್ಟಾಗಿ ಸ್ಮೂತಾಗಿ ನೀಟಾಗಿ ಬೆಂದಿದೆ. ಇದನ್ನು ನಾವೀಗ ಒಂದು ತಟ್ಟೆಗೆ ಸರ್ವ್ ಮಾಡ್ತಾಯಿದ್ದೀವಿ. ನೋಡಿ, ಇಡ್ಲಿ ತುಂಬ ಚೆನ್ನಾಗಿ ಮಲ್ಲಿಗೆ ಇಡ್ಲಿ ಥರ ತುಂಬ ಸ್ಮೂತಾಗಿ ಚೆನ್ನಾಗಿ ಬಂದಿದೆ. ನಿಮಗೂ ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಮನೆಯಲ್ಲಿ ನೀವು ಒಂದು ಸಲ ಟ್ರೈ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, Krishna's ಕಿಚನ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you for watching. Bye.